ನೋಡಿ, ನೀವು ಕೇಬಲ್ ವೈರ್ನಿಂದ ಅದು ಹ್ಯಾಂಗ್ ಆಗಿರ್ಬೋದು.
ಹೌದು.
ಬಾಡಿ ಆಂಟಿಮಾರ್ಟಮ್ ಪೋಸ್ಟ್ ಮಾರ್ಟಮ್, ಹೆಣ ಸತ್ತ ಮೇಲೆ ಅದನ್ನು ನೇಣು ಹಾಕಿಬಿಟ್ರೆ ಅದರಲ್ಲಿ ಉಸಿರಿನ ಉಸಿರಾಟ, ಆಸ್ಪಿಕ್ಸ, ಪುಪ್ಪಸದಲ್ಲಿ ಗಾಳಿ ಹೋಗೋದು ಬರೋದು ಗೊತ್ತಾಗೋದಿಲ್ಲ.
ಹೌದು.
ಈ ನೇಣು ಹಾಕಿರೋದು ಹೊಡೆದು ಮರ್ಡರ್ ಆದ ನಂತರ ಉರುಳು ಹಾಕಿದ್ದು ಇದೆ. ಆದ್ರಿಂದ ಅದರಲ್ಲಿ ಆಸ್ಪಿಕ್ಸ ಕಂಡಿಲ್ಲ. ಅಂದರೆ ಆಸ್ಪಿಕ್ಸ ಅಂದರೆ ಉಸಿರಿನ ತೊಂದರೆಯಿಂದ ಸತ್ತಿದ್ದಾನೆ ಅಂತ ಅದರಲ್ಲಿ ರಿಪೋರ್ಟ್ ಇಲ್ಲ. ಸೊ ಇದರಿಂದ ಈಗ ನೇಣು ಹಾಕಿದರೆ ನೀವು ತೋರಿಸಿದ ಗಾಯದ ಗುರುತುಗಳು ಆಗೋಲ್ಲ.
ಏನಾತ?
This is material object seized by this your D S P. So ಹಾಗಾದ್ರೆ ಇದನ್ನು ಯಾವುದೇ ರೀತಿಯಿಂದ ನಾವು ಹಿಂಡಿ ಇದನ್ನು ನಾನು ನೇಣು ಹಾಕಿದ್ರು ಕೂಡ ನೀವು ಹೇಳಿದಂಥ ಒಂದು ಸೆಂಟಿಮೀಟರ್ ಉಂಡಾಗೋದಿಲ್ಲ. That's all, Your Honor. Your Honor can hear the arguments of Miss Indi, so called the very great surgery and burgery great prosecutor, famous prosecutor, so many conviction has given. I proud about her. ಅವರು ತುಂಬ ಎಫರ್ಟ್ ಮಾಡ್ತಾರೆ ಅವರನ್ನ, ಭಾಳ ಕಷ್ಟಪಟ್ಟು ಕೇಸ್ ನಡೆಸಿ ಭಾಳ ಜನಕ್ಕೆ ಶಿಕ್ಷೆ ಕೊಡಿಸಿದ್ದಾರೆ. ಸೊ ಈ ಕೇಸ್ನಲ್ಲಿ ಅವರು ಆರ್ಗ್ಯುಮೆಂಟ್ ಮಾಡಬೇಕು ಅಂತ ಕೇಳ್ಕೊಂಡು.
ರೂಪಾ ಎನ್ನುವ ಹೆಣ್ಮಗಳು ತನ್ನ ಗಂಡನನ್ನ ಕೊಲೆ ಮಾಡಿದ್ದಾಳೆ ಎನ್ನುವ ಮೆಸೇಜ್ ಡಿ ಎಸ್ ಪಿ ಅವರಿಗೆ ಬಂದಾಗ ರೂಪಾಳ ಮನೆಗೆ ಹೋದಾಗ ರೂಪಾಳ ಗಂಡ ಗಂಗಾಧರ್ ಎನ್ನುವ ಮೈ ಮೇಲೆ ಗಾಯವಾಗಿದ್ದು ಅದರಿಂದ ಗಂಗಾಧರ್ ಕೊರಳಿಗೆ ಉರುಳು ಹಾಕಿ ಸಾಯಿಸಿದ್ದಾರೆ ಎಂಬುದು ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿದ್ದು ಸರ್ಕಾರಿಯ ಪರವಾಗಿ ದಾಖಲಿಸಿಕೊಂಡಿದ್ದಾರೆ. ಮೃತ ದೇಹವನ್ನ ಸರ್ಕಾರಿ ಆಸ್ಪತ್ರೆಗೆ ಸ್ಥಳಾಂತರಿಸಿ ಅಲ್ಲಿ ತಹಶೀಲ್ದಾರರನ್ನು ಕರೆಸಿಕೊಂಡು ಹಾಗೂ ಸಾಕಷ್ಟು ಜನ ವೈದ್ಯರೊಂದಿಗೆ ಕೂಡಿ ಪರಿಚಯ ಮಾಡಿ ಮೃತದೇಹವನ್ನ ಕ್ಷಮಕ್ಷಮ ತನಿಖಾ ವರದಿಯಿಂದ ಮೂಡಿ ಬಂದಿರುತ್ತೆ. ದೇಹದ ಮೇಲೆ ಕಂಡು ಬಂದ ಗಾಯಗಳು, ಎದೆ ಹೊಟ್ಟೆಯ ಮೇಲೆ ಹೊಡೆದ ಪೆಟ್ಟುಗಳು ಇವೆಲ್ಲವೂ ಇದ್ದು ಕೊರಳಿಗೆ ದಾರವನ್ನು ಬಿಗಿದು ಅವರನ್ನ ಸಾಯಿಸಿದ್ದಾರೆ. ಸರ್, ಸಮಾಜಕ್ಕೆ ಹೆಣ್ಣು ಮಾದರಿ ಎನ್ನುವ ಈಗಿನ ಕಾಲದಲ್ಲಿ, ಗಂಡನೇ ದೇವರು ಎಂದು ಪೂಜೆ ಮಾಡುವ ಈಗಿನ ಕಾಲದಲ್ಲಿ ಈ ಹೆಣ್ಣು ತನ್ನ ಗಂಡನನ್ನೇ ಕೊಲೆ ಮಾಡಿದ್ದಾಳೆ. ಕಾರಣ, ತನ್ನ ಗಂಡ ತನ್ನ ಹೆಂಡತಿಗೆ ಮಕ್ಕಳಾಗ್ಲಿಲ್ಲ, ಅದು ಗಂಡು ಮಗು ಆಗ್ಲಿಲ್ಲ ಎಂದು ಬೇರೊಂದು ಮದುವೆಯನ್ನು ಆಗಬೇಕು ಅಂತ ಈ ಚಿತ್ರಹಿಂಸೆ ಕೊಡುತ್ತಿರಬೇಕಾದ್ರೆ ಆ ಚಿತ್ರಹಿಂಸೆಯನ್ನು ತಾಳದೆ ಈ ಹೆಣ್ಣು ಆ ತನ್ನ ಗಂಡನನ್ನೇ ಕೊಲೆ ಮಾಡಿದ್ದಾಳೆ. ಇಂಥ ಹೆಣ್ಣುಗಳು ಈ ಭೂಮಿ ಮೇಲೆ ಇದ್ರೆ, ಅದು ಒಬ್ಬ ಗಂಡನ ಮೇಲೆ ಈ ರೀತಿ ದೌರ್ಜನ್ಯವೆಸಗಿದ್ರೆ ಇಂಥ ಹೆಣ್ಣು ಮಕ್ಕಳ ಹಾದಿಯನ್ನೇ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ತುಳಿತಾರೆ.
I object, Your Honor. ಒಬ್ಬ ಹೆಣ್ಮಗಳಾಗಿ
ಅದಕ್ಕಾಗಿ ಈ ಹೆಣ್ಣಿಗೆ ಗಲ್ಲು ಶಿಕ್ಷೆಗೆ ವಿಧಿಸಬೇಕಂತ ನಾ ಕೇಳ್ಕೊಳ್ತಾ ಇದ್ದೀನಿ.
I object, Your Honour. ಒಬ್ಬ ಹೆಣ್ಮಗಳಾಗಿ ಒಬ್ಬ ಹೆಣ್ಮಗಳ ವೈಯಕ್ತಿಕವಾಗಿ ನಿಂದನೆ ಮಾಡೋದು ಅಷ್ಟು ಸರಿಯಲ್ಲ ಅಂತ ಮಾನ್ಯ ನ್ಯಾಯಾಲಯದಿಂದ ಕೇಳ್ಕೊಂಡು. Your honour please see. ತಮ್ಮದು ಆರ್ಗ್ಯುಮೆಂಟ್ ಮುಗೀತಾ? ಇನ್ನೇನಾದರೂ ಹೇಳೋದಿದ್ರೆ ಹೇಳಿ.
ಇಲ್ಲ, ಮುಗೀತು. ನೀವು ಮಾಡಿ.
Yes, Your Honour, please see.